ಅವರು ಮನಿ ಅರಕಳಿಯಾಗಿ ನಿಂತೈತಂತಪ್ಪ. ಅದ್ರದ್ದು ಉತ್ತಾರನೂ ಬರುವಲ್ಲಂತ, ಅದು ಮನಿನೂ ಮುಗಿಯುವಲ್ಲ. ಈಗ ಆಶೀರ್ವಾದ ಕಾಯಿ ಓದ ಆ ಜಗದಾಗ ಹೋಗಿ ನಡು ಸೆಂಟರ್ ಇಡ್ರಿ.
ಕಾಯಿ ತಗೊಂಡು ಹೋಗಿಲ್ಲ.
ಎಣ್ಣೆ ಹೊಡಿತೇನಪ್ಪ ನೀನು? ಎಣ್ಣೆ
ಮನಿ
ಸರೇ ಕುಡಿತೀಯೋ ಇಲ್ಲೋ?
ಮೊದಲು ಕುಡಿತಿದ್ದೆ.
ಎಷ್ಟು ವರ್ಷ ಆತಪ್ಪ ಬಿಟ್ಟು? ನೋಡು, ಐತ್ ನೋಡು, ಇನ್ನೂ ತುಡುಗ ಬಡಗ ಬಂದ ನನಗಿಲ್ಲಿ ಕಂಡು ಬರಾಕತ್ತೈತಿ. ತಪ್ಪು ತಪ್ಪನ್ಯಾಗ ಸಿಗ್ಬೇಡ್ರಿ,
ಯಾವಾಗ?
ಅದು ನನಗೆ ನಡೆಯಂಗಿಲ್ಲ. ನನ್ನ ಆಶೀರ್ವಾದಕ್ಕಾಗಿ ನಿಮ್ಮ ಮನೆಗೆ ಹೋಗಿಂದ ಗುರುವಾರ ಇದ್ರು ಯಾರೋ ಇರಲಿ ಅವರು, ಅವರಿಗೆ ನನ್ನ ಆಶೀರ್ವಾದ ಇರುವುದಿಲ್ಲ. ಬೇಕಾದ್ರೆ ನಡ್ಕೋಬೇಕು, ಸಾಕಾದ್ರೆ ಬಿಡ್ಬೇಕು. ಹೆಬ್ಬಳ್ಳಿ ಆತ್ರಿ ಹಿಂಗೆ ಹೇಳಿದ್ದ ನಮ್ದು ಏನೂ ಆಗಲಿಲ್ಲ, ನನ್ನ ಹೆಸರು ಕೇಳಬಾರ್ದು. ಒಟ್ಟ ಅದನ್ನು ತ್ಯಾಗ ಮಾಡ್ಬೇಕ, ನಾ ಅದನ್ನ ಮನಿ ನಿಂದ್ರಿಸ್ಬೇಕು. ನೀ ತುಡುಗ ಬಡಗ ಕುಡಿದ್ರು ಕೂಡ ನನಗೆ ಗೊತ್ತಾಗತ್ತೆ ಆ ಮನಿ ಅಷ್ಟ ನಿಂದಿರ್ತದೆ. ಬೇಕಾದಂಗೆ ಪರೀಕ್ಷೆ ಮಾಡಿ ನನ್ನ ಕೊಡ್ರಿ ಅವ್ರು ಪ್ರಸಾದ. ಯಾವ್ದು ಹಾಕೊಂತಿರೋ ಬಿಡ್ತಿರೋ ನಿಮಗೆ ಬಿಟ್ಟದ್ದು. ಎಲ್ಲ ನೆನೆಸ್ತೀನಮ್ಮ. ನಾ ಏನು ಹೇಳಿದೆ? ಯಾವ ಮಂದಿ ನೀವು? ಭಜಂತಿರಿ. ನಿಮ್ಮ ಮನೆ ದೇವ್ರಿಗೆ ನಡ್ಕೋರಿ, ನನ್ನ ಬೂದಿ ನಂಬ್ರಿ. ಎಲ್ಲ ಥರದಿಂದ ನಾನು ಆಶೀರ್ವಾದ ಮಾಡ್ಕೊಂತ ಹೋಗ್ತೀನಿ. ಈ ಅಮಾಸಿ ತಪ್ಪದ ಹತ್ತು.